ನಮಸ್ಕಾರ ಆತ್ಮೀಯ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಪೃಥ್ವಿನಾಯಕ್ ಅವರ ಅಮ್ಮ ಸುಮಾ. ಸ್ನೇಹಿತರೆ, ಇವಾಗ ನೀವು ನೋಡ್ತಾ ಇರುವಂಥದ್ದು ಸೋಮವಾರದ vlog. ಹೋದ vlogನಲ್ಲಿ ನೀವು ನೋಡಿದ ಹಾಗೆ ನಾವು ಮುಳ್ತಂತಿಯನ್ನು ಹಾಕ್ಸಿದ್ವಿ ನಮ್ಮ ಮನೆ ಮುಂದೆ ಇರುವಂತಹ ಎರಡು ಸೈಟ್ಗೆ ಸ್ನೇಹಿತರೆ. ಅದು ರೋಡಲ್ಲ ಸ್ನೇಹಿತರೆ, 2 ಬ್ಲಾಕಲ್ಲಿ ಆ ಕಡೆ ಒಂದು ಮನೆ ಕಾಣ್ತಿದೆ ನೋಡಿ, 2 ಬ್ಲಾಕ್ ಇದೆ ಸೈಟ್ಗಳು. ಭಾನುವಾರ ಸೋಮವಾರ ತುಂಬಾ ಮಳೆ ಇತ್ತು ಸ್ನೇಹಿತರೆ. ಬೆಳಗ್ಗೆನೇ ಮಳೆ, ತುಂಬಾ ಮಳೆ ಇದೆ.
ನನ್ನ ಫೇವ್ರೇಟ್ ಟೊಮೆಟೊ ಗೊಜ್ಜು. ನನ್ನ ಫೇವ್ರೇಟ್ ಟೊಮೆಟೊ ಗೊಜ್ಜು ಚಪಾತಿಗೆ.
ಕಾಲೇಜ್ ಬಸ್ ಪಾಸ್ ಮಾಡ್ಸಕ್ಕೆ ಹೋಯ್ತಾ ನನ್ನ ಮಗನಿಗೆ, ಪೃಥ್ವಿ ನಾಯಕನಿಗೆ ಯೂನಿಫಾರ್ಮ್ ರೆಡಿ ಮಾಡ್ಸಕ್ಕೆ ಹೋಗ್ತಾ ಇದ್ದೀನಿ.
ಬೆಳಗ್ಗೆ 11:30ಗೆ ತಿಂಡಿ ಮುಗಿಸಿ ಪೃಥ್ವಿ ಮತ್ತು ಅವ್ರ ಡ್ಯಾಡಿ ಮೈಸೂರಿಗೆ ಹೋಗಿದ್ದಾರೆ ಸ್ನೇಹಿತರೆ. ಕಾಲೇಜ್ಗೆ ಯೂನಿಫಾರ್ಮ್ ಬಟ್ಟೆ ಎಲ್ಲ ತಗೊಂಡು ಕಾಲೇಜಲ್ಲಿ ಬುಕ್ಸು ಎಲ್ಲ ವಿಚಾರಿಸಿ ಕಾಲೇಜು ಜೂನ್ 9ರಿಂದ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿದ್ರು ಸ್ನೇಹಿತರೆ.
ಇಟ್ಕೋ ರಕ್ಷಿತ್.
ಏನಂತಂದಿರುತ್ತೆ ಅಂತ ಹೇಳು. ನಮ್ಮ ಡ್ಯಾಡಿ
ಕ್ರೀಮ್ ಬನ್ ತಂದವ್ರೆ, ಖಾರ ಬನ್, ಮತ್ತೆ ದಿಲ್ ಪಸಂದ್, ಮತ್ತೆ ಬಿಸ್ಕೆಟ್.
ನಮ್ಮ ಡ್ಯಾಡಿ ತಂದರು.
ಹ್ಞೂ, ನಮ್ಮ ಡ್ಯಾಡಿ ತಂದವ್ರೆ. ಇನ್ನು ಏನು?
ಹೋದ್ಲಾಗ ನೋಡ್ದ ಸಬ್ಸ್ಕ್ರೈಬರ್ಸ್ ಹೇಳ್ತಾಯಿದ್ರು, ಇದೇನು ಮೇಡಮ್ ರೋಡ್ನೆಲ್ಲ ಬ್ಲಾಕ್ ಮಾಡಿಸ್ಬಿಟ್ರಲ್ವ, ಪಾಪ ಜನರಿಗೆ ತೊಂದರೆ ಏನೋ ಅಂತ. ಹಾಗೇನಿಲ್ಲ ಸ್ನೇಹಿತರೆ, ನೋಡಿ ಆ ಕಾಂಪೌಂಡ್ ಮನೆ ಇದೆಯಲ್ಲ, ಕಾಂಪೌಂಡಿಂದ ಮುಳ್ತಂತಿಗೆ ರೋಡ್ ಬರುತ್ತೆ, 18 ಅಡಿ ರೋಡು. ನೋಡಿ ನಮ್ಮ ಪಕ್ಕದ ಸೈಟಿಂದನೂ ರೋಡು, ನಮ್ಮ ಎರಡು ಈಗ ಎದುರುಗಡೆ ಹಾಕಿರುವಂತಹ ಮುಳ್ತಂತಿ ಹಿಂದೆನೂ ಒಂದು ಸೈಟ್ ಇದೆ, ಒಟ್ಟು 3 ಸೈಟ್. ಅಲ್ಲಿಗೆ ಲಾಸ್ಟು. ಇನ್ನು ಆ ಕಡೆಯಿಂದ ರೋಡಿದೆ. ಇನ್ನು ಅಲ್ಲಿ ಆ ಕಡೆ ಇರೋ ಮನೆಗಳಿಗೆ ಸ್ನೇಹಿತರೆ, ನಾವೇನು ರೋಡ್ ಬ್ಲಾಕ್ ಮಾಡಿಲ್ಲ, ಸೈಟ್ ಜಾಗನ ರೋಡ್ ಮಾಡ್ಕೊಂಡಿದ್ರು ಜನ ಅಷ್ಟೆ. ಮಧ್ಯಾಹ್ನ 3:30ಗೆ ತುಂಬಾ ಮಳೆ. ರಕ್ಷಿತ್ ನೋಡ್ತಾ ಇದ್ದಾನೆ ನೋಡಿ ಸ್ನೇಹಿತರೆ. ರಂಜಿತ್ತು ಮಳವಳ್ಳಿ ಊರಿಗೋಗಿದ್ದಾನೆ. ಈಗ ರಕ್ಷಿತ್ ಒಬ್ಬ, ಇಬ್ಬರು ಇದ್ದರೆ ತುಂಬ ಗಲಾಟೆ ಜಾಸ್ತಿ. ಅವ್ರಿಗೂ ಜೂನ್ 2ನೇ ತಾರೀಕಿಂದ ಸ್ಕೂಲ್ ಸ್ಟಾರ್ಟ್ ಆಗುತ್ತೆ. ಮಧ್ಯಾಹ್ನ ನಿದ್ದೆಯಿಂದ ಎದ್ದೇಳಿಸಿ ಊಟ ಮಾಡ್ತಾ ಹೇಗೆ ತೂಗುಡಿಸ್ತಾ ಇದ್ದಾನೆ ನೋಡಿ ಸ್ನೇಹಿತರೆ.
ಖರ್ಚು ನಿನ್ನ ಯಾಕೆ ಮಾಡೋರು?
ಡ್ಯಾಡಿ, ಮಳೆಗೆ ಬಿಸಿ ಬಿಸಿ ಟೀ ಚೆನ್ನಾಗೈತಾ?
Super super tea.
ಸಂಜೆನೂ ತುಂಬಾ ಮಳೆ ಸ್ನೇಹಿತರೆ. ನಮ್ಮ ಮನೆಯವರು ಕೆಳಗಡೆ ಹೋಗೋದಕ್ಕೆ ರೆಡಿಯಾಗಿದ್ದಾರೆ. ರಾತ್ರಿ ಊಟಕ್ಕೆ ಹೀರೆಕಾಯಿ ಸಾಂಬಾರು. ಫಸ್ಟು ಎಣ್ಣೆಗೆ ಸ್ವಲ್ಪ ಜಜ್ಜಿರುವಂಥ ಈರುಳ್ಳಿ ಹಾಕಿ ಹೀರೆಕಾಯಿನ ಸಣ್ಣ ಕಚ್ಚಿ ಅದನ್ನು ಕೂಡ ಫ್ರೈ ಮಾಡಬೇಕು. ಇದು ಮಸಾಲೆದು ಖಾರ ರುಬ್ಬಿರೋದು ಸ್ನೇಹಿತರೆ, ತುಂಬ ಚೆನ್ನಾಗಿರುತ್ತೆ. ಗೊಜ್ಜು ಗೊಜ್ಜಾಗಿ ಮಾಡಿಕೊಂಡ್ರೆ ಚಪಾತಿ ದೋಸೆಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಬೆಳಗ್ಗೆ ಚಪಾತಿ ಟೊಮೊಟೊ ಗೊಜ್ಜು ಮಾಡಿದೆ. ಇದು ರಾತ್ರಿ ಊಟಕ್ಕೆ ಅನ್ನನೇ ಮಾಡಿದೆ ಸ್ನೇಹಿತರೆ, ಹಪ್ಪಳ ಹಾಕಿ.
ನೋಡಿ, ರಕ್ಷಿತ್ ಮಲಗಿದ್ನ, ಊಟ ಮಾಡಿಸ್ತಿದ್ದೇನೆ. ಹೀರೆಕಾಯಿ ಸಾಂಬಾರು ಚೆನ್ನಾಗಿದೆ. ಚಳಿಗೆ ಮೈಸೂರಲ್ಲಿ ತುಂಬ ಮಳೆ. ಹೀರೆಕಾಯಿ ಸಾಂಬಾರು ಮಾಡಿ ರೈಸ್ ಹಾಕಿದ್ದಾರೆ, ಹಪ್ಪಳ ಹಾಕಿದ್ದಾರೆ, ನಮ್ಮ ಮನೆಯವರು ಉಪ್ಪಿನಕಾಯಿ ಹಾಕಿದ್ದಾರೆ. ಸೂಪರಾಗಿದೆ. ಚೆನ್ನಾಗೈತೆ.
ದಯವಿಟ್ಟು ನಾನು ಅಲ್ಲಿಗೆ ಪೋಸ್ಟ್ ಮಾಡಿ.
ಅಪ್ಪ ಯಾಕಪ್ಪ ಇನ್ನೊಂದು?
I appreciate your courage, my dear young man. ನಮ್ಮ ಕುಮಾರ್ ನೀವು ನಮ್ಮಿಂದ ಪಡಿಬಹುದು. You can proceed.
ಚೆನ್ನಾಗೈತೆ ಊಟ. ರಂಜಿತು ಮಳವಳ್ಳಿಗೆ ಹೋಗಿದ್ದಾನೆ, ರಕ್ಷಿತ್ ಇದ್ದಾನೆ ಇವಾಗ.
ನಮ್ಮ ವಿಡಿಯೋನ ಸ್ಟಾರ್ಟಿಂಗಿಂದ ನೋಡ್ತಾ ಇರುವಂತಹ ಎಲ್ಲ ಸಬ್ಸ್ಕ್ರೈಬರ್ಸ್ಗೂ ಗೊತ್ತಿರುತ್ತೆ. ಏನಪ್ಪ ಅಂತ ಅಂದರೆ, ಎಷ್ಟೋ ಜನ ಸಬ್ಸ್ಕ್ರೈಬರ್ಸ್ ಹೇಳ್ತಾ ಇದ್ದರು, ಗೃಹ ಪ್ರವೇಶದ ವಿಡಿಯೋನ ನೀವು ಕಂಟಿನ್ಯೂ ಮಾಡಲೇ ಇಲ್ಲ, ಯಾಕೆ, ಏನಾಯಿತು, ವಿಡಿಯೋನ ಹಂಚ್ಕೊಳ್ಳೋದಕ್ಕೆ ನಿಮಗೆ ಇಷ್ಟ ಇಲ್ವಾ, ಏನು ಹೇಗೆ ಅಂತ. ನಮ್ಮ ಪೃಥ್ವಿ ಗೂಗಲ್ ಪಿನ್ ಬಂದಾಗ ವಿಡಿಯೋ ಮಾಡಿದಾಗ ಅದ್ರ ಬಗ್ಗೆ ಮುಂದೆ ಒಂದಿನ ಹೇಳ್ತೀವಿ. ಬೇಜಾರು ಮಾಡ್ಕೋಬೇಡಿ, ಸ್ವಲ್ಪ ಅಡೆತಡೆಯಿಂದ ನಾವು ಆ ವಿಡಿಯೋಗಳನ್ನೆಲ್ಲ ಹಾಕ್ಲಿಕ್ಕೆ ಆಗ್ತಿಲ್ಲ ಅಂತ ಹೇಳ್ತಾ ಇದ್ದ. ಅದು ವಿಡಿಯೋ ನೋಡಿರೋರಿಗೆ ಗೊತ್ತಿರುತ್ತೆ ಸ್ನೇಹಿತರೆ. ನಮ್ಮ ಚಾನಲ್ನ ಸ್ಟಾರ್ಟಿಂಗಿಂದ ನೋಡ್ತಾ ಬಂದಿರೋರಿಗೆ ಗೊತ್ತಿರುತ್ತೆ, ನಾನು ಭೂಮಿ ಪೂಜೆಯಿಂದ ಕಂಪ್ಲೀಟಾಗಿ ವಿಡಿಯೋನ ಯಾವತ್ತೂ ಮಿಸ್ ಮಾಡದೆ ವಿಡಿಯೋನ ಕಂಟಿನ್ಯೂ ಹಾಕ್ಕೊಂಡು ಬಂದಿದ್ದೀನಿ. ವಾರದಲ್ಲಿ 3 ದಿನ ವಿಡಿಯೋ ಹಾಕ್ತಾಯಿದ್ವಿ ಸ್ನೇಹಿತರೆ ನಾವು. ಮಂಗಳವಾರ, ಶುಕ್ರವಾರ, ಭಾನುವಾರ. ಪೃಥ್ವಿಗೆ SSLC exam ಇರೋದ್ರಿಂದ ಆ ರೀತಿ ಮಾಡ್ತಿದ್ದದ್ದು. ನಮ್ಮ ಮನೆ ಕೆಲಸ ಎಲ್ಲ ನಿಮ್ಗೆ ಗೊತ್ತಿರೋ ಹಾಗೆ ಜನವರಿ ಎಂಡಿಂಗಲ್ಲೇ ಕಂಪ್ಲೀಟಾಗಿ ಮುಗೀತು. ಇನ್ನು ಫೆಬ್ರವರಿ, ಮಾರ್ಚು ಪೃಥ್ವಿ ಓದೋದು, ಮತ್ತು ನಾವು ವಾರದಲ್ಲಿ ವೀಡಿಯೋ 3 ದಿನ ಹಾಕ್ತಿದ್ರಿಂದ ಆ ವಿಡಿಯೋನೆಲ್ಲ ಕಂಪ್ಲೀಟಾಗಿ ನಮ್ಮ ಏನೇನು ವೀಡಿಯೋ ಮಾಡಿದ್ವಿ ಎಲ್ಲನೂ ಕೂಡ ಹಾಕಿದ್ದೀವಿ. ಗೃಹ ಪ್ರವೇಶದ ಪ್ರಿಪ್ರೇಷನಿಂದ ಮತ್ತು ಚಪ್ರದ ಪೂಜೆ ಎಲ್ಲನೂ ಹಾಕಿದ್ವಿ. ಚಪ್ರದ ಪೂಜೆವರೆಗೂ ಕಂಟಿನ್ಯೂ ಆಗಿ ವಿಡಿಯೋ ಬಂದಿತ್ತು. ಮುಂದೆ ಏನಾಯಿತು ಏನಾಯಿತು ಅಂತ ಎಷ್ಟೋ ಜನ ಕೇಳ್ತಿದ್ರಿ. ಅದು ನಿಮ್ಗೆ ಗೊತ್ತಿರೋ ಹಾಗೆ ಇದು ಸ್ವಲ್ಪ ಈ ವಿಡಿಯೋ ಎಲ್ಲ ಇದ್ರದ್ದು ಮೊಬೈಲಲ್ಲಿ ತೆಗ್ದಿರೋಂಥ ವಿಡಿಯೋ. ಇದನ್ನು ಸ್ವಲ್ಪ ನಿಮ್ಮೆಲ್ಲರೂ ಏನಾದರೂ ಬೇಜಾರು ತಿಳ್ಕೊತಾರೆ ಅಂತ ಈ ವಿಡಿಯೋನು ಹಾಕಿದ, ನಿಮ್ಗೆ ಗೊತ್ತಿದೆ.
ಇದೇನು ಸ್ಟುಡಿಯೋದಲ್ಲಿ ಇನ್ನು ಮುಂದಕ್ಕೆ ಹೋಗಿ ಸ್ಟುಡಿಯೋದಲ್ಲಿ ವೀಡಿಯೋ ಫೋಟೋ ಏನು ತರಲೇ ಇಲ್ವಾ, ಏಕೆ ಏನಾಯಿತು ನಿಮಗೆ ಅಂತ ಎಷ್ಟೋ ಜನ ಕೇಳ್ತಾ ಇದ್ರಿ. ನೋಡಿ ಸ್ನೇಹಿತರೆ, ಬೆಳಗ್ಗೆನೇ ನಾವು ಹಿಂದಿನ ದಿನ ಚಪ್ರದ ಪೂಜೆ ಮಾಡಿ ದೇವ್ರು ತಂದು ಇನ್ನು ದೇವರೆಲ್ಲ ಹಿಂದಿನ ರಾತ್ರಿಯೇ ಬುಧವಾರ ರೆಡಿ ಮಾಡ್ಕೊಂಡಿದ್ರು, ನಿಮ್ಗೆ ಗೊತ್ತಿರೋ ಹಾಗೆ. ಅಲ್ಲಿಗೆ ನಾನು ಹೊಸ್ನೀರನ್ನು ತಂದು ಕೊಟ್ಟೆ. ಇನ್ನು ಬೆಳಗ್ಗೆನೂ ಮತ್ತೆ ಹೊಸ್ನೀರು ಪೂಜೆ, ದೇವ್ರ ಫೋಟೋ ಎಲ್ಲ ನಮ್ಮ ಗಂಡ ಹೆಂಡ್ತಿ 3 ಮಕ್ಕಳು ಎಲ್ಲ, ಆಮೇಲೆ ಮತ್ತೆ ಹೋಮ ಎಲ್ಲ ಅಚ್ಚುಕಟ್ಟಾಗಾಯಿತು. ಹಾಲುಕ್ಸಿ 9:45, ಅದು ಎಲ್ಲ 10 ಗಂಟೆ ಒಳಗೆ ಎಲ್ಲ ಕಂಪ್ಲೀಟ್ ಆಯಿತು. ಮತ್ತು ನಾವು 10 ಗಂಟೆ ಮೇಲೆ ನಮ್ಮ ಮನೆ ದೇವರು ತರೋದಕ್ಕೆ ಕೊಳದ ಪೂಜೆ ಕೊಳದಿಂದ ತರೋದಕ್ಕೆ ಹೋಗಿದ್ದು ಸ್ನೇಹಿತರೆ. ಮುಂದೆ ಏನು ಅಂತ ಹೇಳೋದಕ್ಕೆ ಆಗಲ್ಲ, ಏನೋ ಆ ದೇವ್ರಿಗೆ ಗೊತ್ತಿರಬೇಕು. ನಾನು ನಂಬಿರುವಂತಹ ಹಂಚಿಯದಮ್ಮ ದೇವ್ರಿಗೆ. ಇಲ್ಲ ತುಂಬಾ ದೃಷ್ಟಿ ಆಯಿತೋ ಏನೋ, ಕೆಲವರೆಲ್ಲ ತುಂಬಾ ದೃಷ್ಟಿ ಆಗುತ್ತೆ ನಿಮ್ಮ ಮನೆ ನೋಡಿದ್ರೆ ಅಂತ ಹೇಳ್ತಾಯಿದ್ರು, ಎಷ್ಟೋ ಜನ ಸಜೆಸ್ಟ್ ಮಾಡ್ತಾಯಿದ್ರಿ. ನಮ್ಮದು 20-30 ಚಿಕ್ಕ ಮನೆ ಆದರೂ ಒಂದು ದೃಷ್ಟಿ ಅನ್ನೋದು ತುಂಬಾ ಅನಿಸುತ್ತೆ ಸ್ನೇಹಿತರೆ. ಇಲ್ಲ ದೇವ್ರಿಗೆ ತಿಳಿದಿರೋದು ನಮಗೇನು ತಿಳಿದಿದೆ ಅನ್ನೋ ಹಾಗೆ ಅಷ್ಟೊಂದು ಆಗ ಏನೇನೋ ಎಲ್ಲೂ ಆ ನಡೆದಿಲ್ಲ ಅನ್ಬೇಕೇನೋ ಆ ರೀತಿ ಆಯಿತು. ತುಂಬಾ ತೊಂದರೆ ಕಣ್ದೃಷ್ಟಿ. ಮತ್ತು ಹಿತಶತ್ರುಗಳು ಅನ್ನೋ ಹಾಗೆ ನಮಗೆ ತುಂಬಾ ಇರೋದ್ರಿಂದ ಅದೇನಾಯಿತೋ ಹೇಗೋ ಅನ್ನೋದು ಮಾತ್ರ ಹೇಳಲಿಕ್ಕೆ ಸಾಧ್ಯ ಇಲ್ಲ. ನಾನು ಇವತ್ತು ಮಾತಾಡಬೇಕಾದ್ರೂ ಹೇಳಬೇಕಾ ಹೇಳ್ಬಾರ್ದಾ ಅನ್ನೋದು ನನಗಂತೂ ಅರ್ಥನೇ ಆಗ್ತಿಲ್ಲ ಸ್ನೇಹಿತರೆ. ಒಂದು ಕೆಟ್ಟದ್ದು ಅನ್ನೋದು ಒಳ್ಳೇದನ್ನೋದು ದೃಷ್ಟಿ ದೋಷನೋ ಏನೋ ಎಲ್ಲ ಮುಗೀತು ಅನ್ಬೋದು. ಒಟ್ಟಿನಲ್ಲಿ ನಮ್ಮ ಫ್ಯಾಮಿಲಿ ಬದುಕುಳಿದು ಇನ್ನೂ ಮತ್ತೆ ಈ ವಿಡಿಯೋ ಎಲ್ಲ ಕಂಟಿನ್ಯೂ ಮಾಡ್ತಿದ್ದೀವಿ ಅಂದರೆ ಅದು ನಾವು ನಂಬಿರುವಂತಹ ಹಂಚಿಯದಮ್ಮನವರ ದಯೆಯಿಂದ ನಾವು ಇಷ್ಟೊಂದು ಬದುಕಲಿಕ್ಕೆ ಸಾಧ್ಯ ಆಯಿತು ಅಂತ ಅನ್ಬೋದು ಸ್ನೇಹಿತರೆ. ನಮ್ಮಮ್ಮ ಹಂಚ್ಯದಮ್ಮನವರ ಕೃಪೆ ಇರೋವರೆಗೂ ನನ್ನ ಕುಟುಂಬ, ನಮ್ಮ ಮನೆ ಏನೇ ಯಾವುದೇ ಕೆಟ್ಟ ದೃಷ್ಟಿ ಕೆಟ್ಟು ಏನೇ ಇದ್ದಿದ್ರೂ ಕೂಡ ಅವರು ಕಾಪಾಡ್ಕೋತಾರೆ ಅನ್ನೋದು ನಮಗೆ ಒಂದು ಧೈರ್ಯ ಸ್ನೇಹಿತರೆ. ಮುಂದೆ ಈ ಥರ ನಾವು ಮಾತಾಡ್ತೀವಿ ಅನ್ನೋದೇ ಅಂದ್ಕೊಂಡಿರ್ಲಿಲ್ಲ, ಹಾಗಾಯಿತು. ಮತ್ತು ವೀಡಿಯೋ ಫೋಟೋಗ್ರಫಿ ಇನ್ನೂ ಈಸ್ಕೊಂಡೇ ಬಂದಿಲ್ಲ ನೋಡಿ. ಇವತ್ತು ನಾನು ವೀಡಿಯೋ ಇದಕ್ಕೆಲ್ಲ ಡಬ್ಬಿಂಗ್ ಮಾಡ್ತಿರೋದು ಮಂಗಳವಾರ.
ಮಂಗಳವಾರ ವೀಡಿಯೋ ಎಲ್ಲ ಡಬ್ಬಿಂಗ್ ಮಾಡ್ತಿದ್ದೀನಿ. ಇದುವರೆಗೂ ಇಸ್ಕೊಬಂದಿಲ್ಲ. ಪೇಮೆಂಟ್ ಎಲ್ಲ ಕಂಪ್ಲೀಟಾಗಿ ಪ್ರತಿಯೊಬ್ರದ್ದು ನಾವು ಕಂಪ್ಲೀಟ್ ತೀರಿಸಿದ್ದೀವಿ. ಪೇಮೆಂಟ್ ಅಂತೂ ನಾವು ಅವರಿಂದ ಒಂದು ಮಾತು ಕೇಳಲಿಕ್ಕಾಗಲ್ಲ. ಹೋಗಿ ಅಲ್ಲಿಗೆ ನಾವೆಲ್ಲ ಫೋಟೋ ಎಲ್ಲ ಸೆಲೆಕ್ಟ್ ಮಾಡಿ ವೀಡಿಯೋ ಎಲ್ಲ ಹಾಕ್ಸ್ಕೊಬರ್ಬೇಕು. ಅಲ್ಲಿವರೆಗೂ ಹಾಗೆ ಪೆಂಡಿಂಗಲ್ಲಿ ಇರಿಸಿದ್ದೀವಿ. ನೋಡೋಣ, ಇನ್ನೂ ಒಂದು ಸ್ವಲ್ಪ ಸಮಯ ಬೇಕು ಅನಿಸುತ್ತೆ. ಒಂದು ಸ್ವಲ್ಪ ಚೇತರಿಸ್ಕೊತಾ ಇದ್ದೀವಿ. ಮನೆ ಬಾಡಿಗೆ ಕೊಟ್ರಾ ಅಂತ ಕೇಳ್ತಿದ್ದಾರೆ, ಬಾಡಿಗೆ ಕೇಳ್ತಿದ್ದಾರೆ. ಇನ್ನೂ ಅಲ್ಲೆಲ್ಲ ಸಾಮಾನೆಲ್ಲ ಇದೆ, ಸ್ವಲ್ಪ ಅರ್ಧ ತಂದಿದ್ದೀವಿ, ಅರ್ಧ ತರಬೇಕು. ಈಗ ಮಳೆ ಬೇರೆ, ಎಲ್ಲ ತಗೊಂಡು ಅದನ್ನು ಈ ವಾರದಲ್ಲಿ ಡಿಸೈಡ್ ಮಾಡಿದ್ದೀವಿ ಬಾಡಿಗೆ ಕೊಡೋದು ಹೇಗೆ ಅನ್ನೋದು. ನೋಡಿ, ಹಾಲುಕ್ಸಿ ಎಲ್ಲ ಮಾಡಿ ಹಂಗೆ ಅಷ್ಟು ಒಂದು ಹೇಳೋಕ್ಕೆ ಏನು ಅಂತಲೇ ಆಗಲ್ಲ, ಆ ಥರ ಅಲ್ಲೋಲ ಕಲ್ಲೋಲನೇ ಆಗೋಯ್ತು ಅನ್ನಿ. ಈತ ಶತ್ರುಗಳು ತುಂಬ ಇರೋದ್ರಿಂದ ಕಣ್ಣು ದೃಷ್ಟಿ ಎಲ್ಲ ತಾಕಿ ನಮ್ಮ ಕುಟುಂಬ, ಗಂಡ ಹೆಂಡ್ತಿ ಮಕ್ಕಳು ನಾವು ಬದುಕುಳ್ದಿದ್ದೇ ಹೆಚ್ಚು. ಅಷ್ಟಾದರೂ ಕಂಪ್ಲೀಟ್ ಆಯ್ತಲ್ಲ, ನಮ್ಮಮ್ಮ ನಂಬಿರೋ ದೇವರು ಹಂಚೆದಮ್ಮನ ಕೃಪೆಯಿಂದ ಇಷ್ಟಾದರೂ ಬದುಕುಳಿದ್ವಿ ಸ್ನೇಹಿತರೆ ನಾವು ಅಂತೂ. ವಿಡಿಯೋ ಎಲ್ಲ ಹೋಗಿ ಸ್ಟುಡಿಯೋದಲ್ಲಿ ಕಲೆಕ್ಟ್ ಮಾಡಿದ್ಮೇಲೆ ಆ ವಿಡಿಯೋನೆಲ್ಲ ಹಾಕ್ತೀವಿ. ಮತ್ತು ಅವನು ಸ್ವಲ್ಪ ಮಧ್ಯ ಮಧ್ಯೆ ಒಂದೊಂದು ನೀವೆಲ್ಲ ಏನಕ್ಕೆ ವಿಡಿಯೋ ನಿಲ್ಲಿಸ್ತಿದ್ದೀರಾ ಅಂತೆಲ್ಲ ಕೇಳುವಾಗ ಮಧ್ಯ ಮಧ್ಯೆ ವಿಡಿಯೋ ಮಾಡುವಾಗ ಮತ್ತೆ ನಮ್ಮ ಫ್ಯಾಮಿಲಿ, ನನ್ನ ತಂಗೀರು, ಅವರು ಅಪ್ಪ ಅಮ್ಮ, ನಮ್ಮ ಅಪ್ಪ ಅಮ್ಮ, ನನ್ನ ತಂಗೀರ ಫ್ಯಾಮಿಲಿ ಎಲ್ಲ ಬಂದಿದ್ದರು. ಆಗಲೂ ಪೂಜೆ ಅಂತ ಅರ್ಧಕ್ಕೆ ನಿಲ್ಲಿಸಿದ್ದೀವಿ. ಆ ಪೂಜೆ ವಿಡಿಯೋನು ನಾನು ನಿಮ್ಮೊಂದಿಗೆ ಶೇರ್ ಮಾಡಿಲ್ಲ, ಮಾಡಬೇಕು, ಅವೆಲ್ಲ ವೀಡಿಯೋ ಇರಬೇಕು. ಅದನ್ನು ಸ್ವಲ್ಪ ಅಂಜಿಕೆಯಿಂದ ಉಳಿಸ್ಕೊಂಡ್ವಿ. ಅದನ್ನು ಈಗ ಮುಂದಿನ ಲಾಗ್ನಲ್ಲಿ ಹಾಕ್ತೀನಿ. ಏನು ಮತ್ತೆ ನಾವು ಏನು ಪೂಜೆ ಮಾಡಿಸಿದ್ವಿ, ಏನಾಗಿತ್ತು ಅನ್ನೋದ್ರ ಬಗ್ಗೆ ಎಲ್ಲ ಹೇಳ್ತೀನಿ ಸ್ನೇಹಿತರೆ. ವಿಡಿಯೋ ನೋಡೋರು ಆದಷ್ಟು ಕಂಪ್ಲೀಟಾಗಿ ವೀಡಿಯೋನ ನೋಡಿ, ನಿಮ್ಮೆಲ್ಲರ ಸಹಕಾರ ಇರಲಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇವು ಹಳೆ ವಿಡಿಯೋ. ಏನಪ್ಪ ಇದು ಅಂತ ಅಂದರೆ, 9 ದಿನಕ್ಕೆ ಚಪ್ರ ಹಾಕಿದ್ದು 9 ದಿನಕ್ಕೆ ಚಪ್ರವನ್ನು ಕದಲಿಸ್ಬೇಕು ಅನ್ನೋ ಹಾಗೆ ನೋಡಿ ನಾನು ಹೇಗಾಗೋಗಿದ್ದೀನಿ. ಅಷ್ಟೇ ಕೆಟ್ಟ ದೃಷ್ಟಿನೋ ಏನೋ ನಮಗೆ ಹಂಗಾಗ್ಬಿಡ್ತು ಸ್ನೇಹಿತರೆ ನಮ್ಮ ಮನೆಗೆ. ಅದು ನಾನು ಮೊದಲಿಂದನೂ ನನ್ನ ದೇವರಲ್ಲಿ ನನ್ನ ಗಂಡ ಮಕ್ಳಿಗೆ ತಾಕೋದ್ಕಿಂತ ನನಗೆ ಫಸ್ಟು ನನ್ನನ್ನು ದಾಟಿ ಹೋಗಲಿ ಅನ್ನೋ ಹಾಗೆ ನಾನು ನಮ್ಮ ಅಮ್ಮನ ಹಂಚೆದಮ್ಮನವರ ದೇವಸ್ಥಾನಕ್ಕೆ ಹೋದಾಗ ಬೇಡ್ಕೊತಾ ಇದ್ದಿದ್ದು. ಅದೇ ರೀತಿ ಒಂದು ಕೆಟ್ಟದ್ದು ಹಂಗಾಯಿತು. 9 ದಿನಕ್ಕೆ ಚಪ್ರಕ್ಕೆ ಮತ್ತೆ ಪೂಜೆ ಮಾಡಿ ನಾವು ಚಪ್ರನ ಕದಲಿಸ್ತಿದ್ದೀವಿ. ನೋಡಿ ಮಕ್ಕಳು ನೋಡ್ತಾ ಇದ್ದಾರೆ. ಚಪ್ರ ಹಾಕಿದ್ದು 9 ದಿನಕ್ಕೆ. ಮತ್ತು ಕೆಲವರೆಲ್ಲ ಕೇಳ್ತಾ ಇದ್ರಿ ವಾಸ್ತುನ ಎಷ್ಟು ದಿನಕ್ಕೆ ಮುಚ್ಚಿದ್ರಿ ಅಂತ. ನೋಡಿ ಸಣ್ಣಣ್ಣ ಅವರು ಬಂದಿದ್ದಾರೆ. ವಾಸ್ತು ಕೂರಿಸಿದ ಗೃಹ ಪ್ರವೇಶ ಏಪ್ರಿಲು 10ನೇ ತಾರೀಕು. ಅದು 9ನೇ ದಿನಕ್ಕೆ, ವಾಸ್ತು ಕೂರಿಸಿದ 9ನೇ ದಿನಕ್ಕೆ ಅದನ್ನು ಮುಚ್ಚಬೇಕು. ಅದನ್ನು ಸ್ವಲ್ಪ ವಿಡಿಯೋ ಶೇರ್ ಮಾಡಿದ್ದೀನಿ, ಸಣ್ಣ ಪುಟ್ಟ ಕ್ಲಿಪ್ಪಿಂಗ್ಸು. ನೋಡಿ ಸ್ನೇಹಿತರೆ, ಇಷ್ಟ ಆಗಿತ್ತು ಇವತ್ತಿನ vlog. ನಿಮ್ಗೆ ಇಷ್ಟ ಆದರೆ ನಿಮ್ಮ ಅನಿಸಿಕೆಯನ್ನು ಶೇರ್ ಮಾಡಿ, ಲೈಕ್ ಮಾಡೋದನ್ನು ಮರಿಬೇಡಿ. Thank you for watching.